ಆಸೆಯು ಬಸುರಾಗಿ ಪಾಪವನ್ನು ಹೇರುವುದು, ಪಾಪವು ತುಂಬ ಬೆಳೆದು ಮರಣವನ್ನು ಹಡಿತಾ ಇದೆ. ನಮ್ಮ ಧರ್ಮ ಕಾರ್ಯ ಎಲ್ಲ ಹೊಲೆಯ ಬಟ್ಟೆ ಅಂತಿದೆ ಅಂತೆ ಪ್ರೇರೆ. ಪ್ರೇರೆ ನಮ್ಮ ನಾನೊಂದು ಸೇಟು ಜನಾಂಗದಲ್ಲಿ ಬಂದಂಥ ಮನುಷ್ಯನಾಗಿದ್ದೇನೆ ಪ್ರೇರೆ. ಸೇಟು ಜನಾಂಗ, ನಮ್ಮ ಸೇಟು ಜನಾಂಗದಲ್ಲಿ ನಮ್ಮ ಪಾಪ ಪರಿಹಾರಕ್ಕೋಸ್ಕರ ಏನು ಮಾಡ್ತಾ ಇದ್ರು ಅಂದ್ರೆ, ನಮ್ಮ ತಂದೆಯವರು ಗಂಗಾ ನದಿ ಅಂತ ಇದೆ ಪ್ರೇರೆ ಡೆಲ್ಲಿ ಕಡೆ, ಓಕೆನಾ? ಆ ಗಂಗಾ ನದಿಯಲ್ಲಿ ಹೋಗಿ ಸ್ನಾನ ಮಾಡಿ ಬರ್ತಾ ಇದ್ರು ಪ್ರೇರೆ. ನನ್ನ ಪಾಪ ವರ್ಷ ವರ್ಷ ಹೋಗಿ ಪಾಪ ತೊಳ್ಕೊ ಬರ್ತಾ ಇದ್ರು ಅಂತ ಅವ್ರು ಅಂದ್ಕೊಂಡಿದ್ರು. ಒಂದು ವರ್ಷ ಹೋಗೋದು, ಪಾಪ ತೊಳ್ಕೊಬರೋದು, ತಿರ್ಗಾ ಅದೇ ಕುಡ್ತನ, ವ್ಯಭಿಚಾರ, ಅದೇ ಕ ಅದೇ ಮುಂತಾದ ದುಶ್ಚಟಗಳು. ಅಂದರೆ ಪ್ರೇರೆ, ನೀರಿನಲ್ಲಿ ಸ್ನಾನ ಮಾಡಿದ್ರೆ, ಅರ್ಥ ಮಾಡ್ಕೊಳ್ಳಿ, ನೀರಿನಲ್ಲಿ ಸ್ನಾನ ಮಾಡಿದ್ರೆ ನಮ್ಮ ಪಾಪ ತೊಳೆಯಲ್ಪಡುತ್ತಾ? ಒಂದು ಚೂರು ಜ್ಞಾನ ಓಡಿಸಿ ಪ್ರೇರೆ. ನೀರಲ್ಲಿ ಸ್ನಾನ ಮಾಡಿದ್ರೆ ಅಂದರೆ ಇಂಥ ಒಂದು ಪವಿತ್ರವಾದ ಸ್ಥಳದಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ನಮ್ಮ ಅಶುದ್ಧತ್ವವು ತೊಳೆಯಲ್ಪಡುತ್ತಾ? ಪ್ರೇರೆ, ಅಮಾಯಕರು ಪ್ರೇರೆ ನಾವು. ಒಂದು ಸಾರಿ ಅದೇ ನದಿಯಲ್ಲಿ ಇರುವಂಥ ನೀರಲ್ಲಿರುವಂಥ ಮೀನನ್ನು ಹೋಗಿ ವಿಚಾರಿಸು. ಮೀನಲ್ಲಿರುವಂಥ ವಾಸನೆ ಅಷ್ಟು ವರ್ಷದಿಂದ ಮುಳುಗಿದ್ರು ಅದರಲ್ಲಿರುವಂಥ ದುರ್ವಾಸನೆ ಹೋಗಲಿಲ್ಲ. ನನಗೆ ನಿನಗೆ ಅಂಟಿರುವಂಥ ಈ ಪಾಪ ಎಂಬುವಂಥ ಭಯಂಕರವಾದ ರೋಗವು ಹೇಗೆ ಹೋಗಲು ಸಾಧ್ಯ? ಮನುಷ್ಯನು ತನ್ನ ಚಾತುರ್ಯದಿಂದ ತನ್ನ ಪಾಪಗಳನ್ನು ತೊಳ್ಕೊಳ್ಳೋದು ಅಸಾಧ್ಯ ಪ್ರೇರೆ, ಸಾಧ್ಯವಿಲ್ಲ ಅದು. ಅದಕ್ಕೆ ದೇವರ ಮಹಾಕೃಪೆ ಬೇಕಾಗಿದೆ, ಮಹಾದಯೆ ಬೇಕಾಗಿದೆ ದೇವರದು. ನಮ್ಮ ಜ್ಞಾನದಿಂದ, ನಮ್ಮ ವಿವೇಕದಿಂದ ಪ್ರೇರೆ. ಮತ್ತೊಂದು ನಮ್ಮ ಸೇಟು ಜನಾಂಗದಲ್ಲಿ ಇರುವೆಗಳಿಗೆ ಆಹಾರ ಹಾಕುವಂಥದ್ದು ಏನ್ ಪ್ರೇರೆ? ಇರುವೆಗಳಿಗೆ ಆಹಾರ ಅಂದರೆ ನನ್ನ ಪಾಪ ಕ್ಷಮಿಸಲ್ಪಡುತ್ತೆ, ನನ್ನ ದೋಷ ಎಲ್ಲ ಪರಿಹಾರವಾಗುತ್ತೆ. ನೀನೇನಾದ್ರು ಇರುವೆಗೆ ಆಹಾರ ಹಾಕ್ಲಿಲ್ಲ ಅಂತ ಅದೇನಾದ್ರು ಸೂಸೈಡ್ ಮಾಡ್ಕೊಂಡು ಸಾಯ್ತಾ ಆಯ್ತಾ? ಹೋಗ್ಲಿ, ನಾನು ಇದು ತಿಂತಾ ಇದ್ದೀನಿ, ನಿನ್ನ ಪಾಪ ಪರಿಹಾರ ಆಗುತ್ತಂತ ಆ ಪಾಪ ಏನಾದರೂ ಇರುವೆ ಕೈಲಿ ಪರಿಹಾರ ಮಾಡೋಕ್ಕಾಗುತ್ತಾ? ಆ ಹೊಳೆಗಳ ನೀರಲ್ಲಿ ಇರುವಂಥ ಆ ನೀರಿನ ಹೊಳೆಯಲ್ಲಿರುವಂಥ ಹೊಳೆಯು ನಮ್ಮ ಪಾಪಗಳು, ನಮ್ಮ ಅಶುದ್ಧತ್ವವನ್ನು ತೊಳೆಯೋದಕ್ಕೆ ಆಗುತ್ತಾ ಅಂತೀರಾ? ಸಾಧ್ಯ ಇಲ್ಲ ಪ್ರೇರೆ, ಅದು ಅಸಾಧ್ಯ. ನೀರಲ್ಲಿರುವಂಥ ದುರ್ವಾಸನೆ ಹೋಗ್ತಾ ಇಲ್ಲ ಅಂದರೆ ಪ್ರೇರೆ, ನಮ್ಮ ನಿಮ್ಮ ಪಾಪಗಳು ಹೇಗೆ ಹೋಗೋದಕ್ಕೆ ಸಾಧ್ಯ ಹೇಳಿ? ಅದು ಸಾಧ್ಯನಾ? ಅಸಾಧ್ಯ ಪ್ರೇರೆ. ಅದು ಮೊದಲೊಂದು ವಚನ ಸಿಕ್ಕಿದ್ರೆ ಅದು ನಿಮ್ಮ ಒಳಿತಿಗಾಗಿ ಓದ್ತೀನಿ. ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಪ್ರೇರೆ. ಮತ್ತೊಂದು ವಚನದಲ್ಲಿ ಬರೆಯಲ್ಪಡುತ್ತೆ ಪ್ರೇರೆ, ಯೆಶಾಯದ ಎರೆಮೆದಲ್ಲಿರ್ಬೋದು, ನೀನು ಬಹಳ ಚೋಳನ್ನು ಹಾಕಿಕೊಂಡು.